ಹ್ಮ್ ಸಾವಿತ್ರಕ್ಕ ಊಟ ಮಾಡಿ ನಡೀರಿ.
ಹೋಗಕ್ಕ ಹೋಗಿ ಹುಸಿ ಮಾಡೋಗಿ. ಅಯ್ಯೋ ಬೇಡ ಕಣಕ್ಕ, ನಾಚಿಕೆ, ನಾನುವೇ ತೊಗರಿ ಕಾಳು ಸೊಪ್ಪನ್ನ ಕುಪ್ಪೆಸರು ಮಾಡಿದೆ. ಅಲ್ಲ ಕಣಕ್ಕ, ಇಲ್ಲೇ ಅಡುಗೆ ಮಾಡ್ತೀವಿ ಅಂತ ಹೇಳ್ತಿಲ್ವಾ? ಸರಿ ಬಿಡು ನೀನುವೆ. ಅಯ್ಯೋ ಅದೇ ಒಂದು ಕೆಲಸ ಡೈಲಿ ಸುಮ್ಕಿರಕ್ಕ, ನಾನು ಇಲ್ಲೇ ಉಂಡಿವ್ನಿ, ಕೊಂತಿ ಪದ ಹೇಳಕ್ ಬರ್ತೀನಿ ಅಂದ್ಬಿಟ್ಟು ಇಲ್ಲೇ ಹೇಳ್ಕೊಂಡು ಇಲ್ಲೇ ಉಣ್ಕೊ ಕುತ್ಕೊಂಡು ಚಂದ್ವಾ. ಸರಿ ಬಿಡು ಸಾವಿತ್ರಕ್ಕ, ಏನ ಇದು ಮುದ್ದೆ ಇಟ್ಟು ಉಂಟಿದೆ, ಅಯ್ಯ ಮಾಡಕ್ ಹೋಗ್ಬೇಡ ನೀನು, ಇಲ್ಲೇ ಮಾಡ್ತಾರೆ ಊಟ ಮಾಡುವೆ. ಸಾವಿತ್ರಜ್ಜಿ ಇಲ್ಲೇ ಮಾಡ್ತೀವಿ ಊಟ ಮಾಡಿದ್ರು ಸುಮ್ಕಿರಿ. ಇವತ್ತೊಂದು ಮುದ್ದೆ ಹೆಚ್ಚಾಗೆ ಮಾಡಿದ ಇಟ್ಟ. ಅಯ್ಯೋವ ಸುಮ್ಕಿರಿ, ನಿಮ್ಗೆ ಆಗಷ್ಟು ಮಾಡ್ಕೊಳ್ರವ, ನಾನು ಸದಾ ಕಾಲ ಇಲ್ಲೇ ಚಂದ್ವಾ, ಬೇಜಾರಾಯ್ತು ನನ್ಗುವೆ.
ಹಂಗೆ ಯಾರ ಸಂಕೋಚ ಪಟ್ಕೊಬಾರ್ದು ಕಣ್ ಸಾವಿತ್ರಕ್ಕ.
ಅಯ್ಯೋ ಜಯಕ್ಕ, ಉಣ್ಣ ತಿನ್ನೋ ಮನೆ ಯಾವತ್ತಿದ್ರು ಉಣ್ಬೋದು ತಿನ್ಬೋದು ಸುಮ್ಕಿರಕ್ಕ. ಏನಂತೆ ಏನು ಯಾವತ್ತಿದ್ರು ಉಣ್ಣ ತಿನ್ನೋ ಮನೆಗೆ ತಲೆ ಕೆಡ್ಸ್ಕೋಬೇಕಕ್ಕ. ಇವರೇ ನಿಂಗಕ್ಕನೇ ತಗರಿಕಾಯಿ ಕೊಟ್ಟಿತ್ತಲ್ಲ, ಎಡದ್ ಮುಡಿ ಎಡ್ದೆ ತಡಿ ಮಾಡೇ ಬಿಡದ ಅಂದ್ಬಿಟ್ಟು ಹಸಿ ನುಗ್ಗೆ ಸೊಪ್ಪು ಕುಯ್ಕ ಬಂದು ತೊಗರಿ ಕಾಳುವೆ ನುಗ್ಗೆ ಸೊಪ್ಪನ್ನ ಕುಪ್ಪೆಸರು ಮಾಡಿ ಒಂದೇ ಒಂದಿಷ್ಟು ಗಾತ್ರ ಹಿಟ್ಟು ಮಾಡ್ಕೊಂಡೆ. ಒತ್ತರದ ಒಂದಿಷ್ಟು ಅನ್ನ ಆಯಿತು, ಅದನ್ನ ಹಾಕೊಂಡು ಉಣ್ಕೊಂಡು ಬಂದೆ. ಅಜ್ಜಿ ಹಾಡು ಹೇಳಿ ಕೊಂತಿ ಆಡ ಆಡ್ರಕ್ಕ ಆಡಿ ಹೇಳ್ರಕ್ಕ ಹೇಳೀಗ ಇಮ್ಮೇಳವ ನೀವು. ಹ್ಞೂ ನಾವು ಇಮ್ಮೇಳೆ ಹೇಳ್ತೀನಿ, ಮುಮ್ಮೇಳೆ ಹೇಳಕ್ಕ. ಕೊಂತಿ ನಿನ ಗುಡಿಗೆ ಎಂತೆಂತೆರು ಬರಬೇಕು, ಮುತ್ತಿನ ಮೊಗತಾಲೆ ಮುದಾಕಿರು, ಮುತ್ತಿನ ಮೊಗತಾಲೆ ಮುದಾಕಿರು, ಮುತ್ತಿನ ಬಗುತಾಲೆ ಮುದಕೀರು ಬಂದೊಡನೆ, ಮುತ್ತಿನ ಬಗುತಾಲೆ ಮುದುಕೀರು ಬಂದೊಡನೆ, ಕೊಂತಮನಿನ ಗೂಡಿ ಕಲಿ ಇಲ್ಲ, ಕೊಂತಮನಿನ ಗೂಡಿ ಕಲಿ ಇಲ್ಲ, ಕೊಣಣೆ ನಂದನವನವೇ, ಕೊಣಣೆ ನಂದನವನವೇ, ಒಂದೆಲೆ ಹಾಕಿ ಕೊಂತಿಯ ಪೂಜೆ, ಎಡವ ಇತ್ತಲ್ಲೋ ಸುಡವ ಇತ್ತಲ್ಲೋ, ಚಿಕ್ಕೆರೆ ಜೌನ ಎಲ್ಲಿಗೆ ಸಾವನ, ಮಹಾರಾಜ ಪೇಟೆಗೆ ಮಾಡಿದ್ದು ಜೌನ, ಕೈ ಕೈ ಜೌನ ಕೈಪತ್ರೆ ಜೌನ, ಕೋಲಾಡಿ ಕೋಲಿ ಉಯಿರೋ ಅರಳಕ್ಕಿ ಸೋಲೆ ಉಯಿರೋ, ಆರತಿ ಕೊಂತಮನ ಒಳದ ಕೈ ಕಟ್ಟಿ ಬಾರಕ್ಕ ಬೆಳದಿಂಗಳು,
ಮುತ್ತಿನ ಬಗುತ್ತಾಲೆ ಮುದಕೀರು, ಕೊಂತ ಮನಿನ ಗೂಡಿ ಕಲಿ ಕೊಂತ ಮನಿನ ಗೂಡಿ ಕಲಿ ಇಲ್ಲ, ಕೊಣಣಿ ನಂದನ ವನವೇ. ಆರತಿ ಕೊಂತಮನ ಒಳದ ಕೈ ಕಟ್ಟಿ ಬಾರಮ್ಮ ಬೆಳದಿಂಗಳು,
ಬೆಳದಿಂಗಳ್ ಬೆಳಕಿನಲ್ಲಿ ನನ್ನೋಳ ಹಾಲಿನಂತ ಬೆಳದಿಂಗಳು, ನನ್ನೋಳ ಹಾಲಿನಂತ ಬೆಳದಿಂಗಳು, ಆರತಿ ಕೊಂತಮಗೆ ಅವಳದ ಕೈ ಕಟ್ಟಿ ಬಾರಕ್ಕ ಬೆಳದಿಂಗಳು,
ಆರತಿ ಕೊಂತಮಗೆ ಅವಳದ ಕೈ ಕಟ್ಟಿ ಬಾರಕ್ಕ ಬೆಳದಿಂಗಳು,
ಬೆಳದಿಂಗಳ್ ಬೆಳಕಿನಲ್ಲಿ ನನ್ನೋರ ಹಾಲಿನಂತ ಬೆಳದಿಂಗಳು, ನನ್ನೋರ ಹಾಲಿನಂತ ಬೆಳದಿಂಗಳು, ಆರತಿ ಕೊಂತಮಗೆ ಅವಳದ ಕೈ ಕಟ್ಟಿ ಬಾರಕ್ಕ ಬೆಳದಿಂಗಳು,
ಆರತಿ ಕೊಂತಮನ ಕೈ ಕಟ್ಟಿ ಬೆಳದಿಂಗಳು, ಆರತಿ ಕೊಂತಮಗೆ ಅವಳದ ಕೈ ಕಟ್ಟಿ ಬಾರಕ್ಕ ಬೆಳದಿಂಗಳು,
ಬೆಳದಿಂಗಳ್ ಬೆಳಕಿನಲ್ಲಿ ನನ್ನವರ ಹಾಲಿನಂತ ಬೆಳದಿಂಗಳು, ನನ್ನವರ ಹಾಲಿನಂತ ಬೆಳದಿಂಗಳು, ಆರತಿ ಕೊಂತಮಗೆ ಅವಳದ ಕೈ ಕಟ್ಟಿ ಬಾರಪ್ಪ ಬೆಳದಿಂಗಳು,
ಭಾರತಿ ಕೊಂತಮಗೆ ಅವಳದ ಕೈ ಕಟ್ಟಿ ಬಾರಪ್ಪ ಬೆಳದಿಂಗಳು.
ಎಂತೇರು ಬರಬೇಕು ಕೊಂತಿಯ ಗುಡುಗೆ, ಎಂತೇರು ಬರಬೇಕು. ಮುತ್ತಿನ ಬುಗುತಾಲೆ ಮುದಕೀರು, ಮುತ್ತಿನ ಬುಗುತಾಲೆ ಮುದಕೀರು ಬಂದಲೋದೆ, ಮುತ್ತಿನ ಬುಗುತಾಲೆ ಮುದಕೀರು ಬಂದಲೋದೆ, ಕೊಂತ ಮನಿನ ಗೂಡಿ ಕಲೀಲ.
ಮುತ್ತಿನ ಬಗುತ್ತಾಲೆ ಮುದಕೀರು ಬಂದರೋದೆ ಕೊಂತ ಮನಿನ ಗೂಡಿ ಕಲೀಲ.
ಮೈಸೂರು ಪೇಟೆಗೆ ಹೋದಳು ಕೊಂತಿ, ಮಲಿಗೆ ಮೊಗ್ಗ ಬೇಡಳು ಕೊಂತಿ, ಆನಂದೂರಿಗೆ ಹೋದಳು ಕೊಂತಿ, ಆನೆ ಕುದುರೆ ಬೇಡಳು ಕೊಂತಿ, ಅಡ್ಡಕ್ಕೆ ದೊಡ್ಡ ಬೆಲ್ಲವೋ ತ್ರಾಯ್ಕೊಂತಿ ಕೊಟಕೆಲ್ಲ ಸೋಬಾನವೋ, ತ್ರಾಯ್ಕೊಂತಿ ಕೊಟಕೆಲ್ಲ ಸೋಬಾನವೋ. ಅಲ್ಲ ಕಣ್ರ, ಅಲ್ಲ ಹೇಳ್ತೀನಿ ಮೇಡ ಬಂದ್ಬಿಟ್ಟು ಸುಮ್ಮನೆ ಕೂತಿದ್ರು ತಾಯಕ ನಿಂಗಕ್ಕ.
ಅಯ್ಯೋ ಸಾಯಂತ್ರಕ ಮರ್ತೆ ಹೋಗದೆ. ಅಯ್ಯೋ ಸುಮ್ಕಿರಿ ಹಾಡುಗಳು ಏನು ಆಗಾಗ ಕುಣಿಸ್ತಾ ಇದ್ರೆ ಗ್ಯಾಪ್ನಕ್ ಬರ್ತವೆ. ಅಯ್ಯೋ ಸುಮ್ಕಿರಿ.
ತಾಯಕ ಹೇಳಕ್ಕ ನೀನಂದ ಏ ಸಾವಿತ್ರಕ್ಕ ಹೇಳು, ಚೆನ್ನಾಗಿ ಹೇಳ್ತಾ ಇದೆಯಲ್ಲ ನೀನೇ. ಓ ಮರ್ತೋದಂಗ ಆಗಬೇಕತ್ತೆ. ಟೈಮ್ ಎಷ್ಟಾಗಿರೋದು?
ಆಗದ ಒಂದು ಅರ್ಧ ಗಂಟೆ ಆಗಿಲ್ವವ?
ಹಾ ಆಗದೆ ಅಜ್ಜಿ.
ಕೊಳ್ದುಮ್ಸಕ ಮತ್ತೆ.
ಒಂದು ತಾಟಿಗೆ ತೆಂಬಿಟ್ಟು ಬೆಲ್ಲದ ರಂಬೆ ನೀನ್ಯಾರೇ ಮನಗೋಗೆ ರಂಬೆ, ಅರೆ ಮನಗೋಗೆ ತಾಯ್ಕೊಂತಿ ತುಂಬ ಮಾಲ ಕೊಣನೋರ ಕೊಣನಂದಿ ಕೋಗೋಲೆಯೋ ನಂದಾನ ವನವೆಲ್ಲ ಸೊಂಪಿಗೆಯೋ. ಅದೇ ನಂದನ ವನವೋ ಎರಡು ತಾಟಿಗೆ ತೆಂಬಿಟ್ಟು ಬೆಲ್ಲದ ರಂಬೆ ನೀನ್ಯಾರೇ ಮನಗೋಗೆ ರಂಬೆ ನೀನ್ಯಾರೇ ಮನಗೋಗೆ ತಾಯ್ಕೊಂತಿ ತುಂಬ ಮಾಲ ಕೊಣನೂರ ಕೊಣನಂದಿ ಕೋಗುಲೆಯೋ ನಂದನ ವನವೆಲ್ಲ ಸೊಂಪಿಗೆಯೋ. ಮೂರು ತಟ್ಟಿಗೆ ತೆಂಬಿಟ್ಟು ಬೆಲ್ಲದ ರಂಬೆ ನೀನ್ಯಾರೇ ಮನಗೋಗೆ ರಂಬೆ ಅರ ಮನಗೋಗೆ ತಾಯ್ಕೊಂತಿ ತುಂಬ ಮಾಲ ಕೊಣನೂರ ಕೊಣನಂದಿ ಕೋಗುಲೆಯೋ ನಂದನ ವನವೆಲ್ಲ ಸೊಂಪಿಗೆಯೋ.
ಕೋಗಿಲೆಯೋ ನಂದನ ವನವೆಲ್ಲ ಸಂಪಿಗೆಯೋ.
ಎತ್ ಮಾಡಿದ್ರವೇ ಪೆಟ್ಟು ದೀಪವೇ ಎತ್ಕೊಳ್ರವೆ. ಮಂಕ್ರು ಗಿಂಕ್ರು ದಬ್ಬಾಕ್ಬಿಟ್ಟು ಮುಚ್ಬಿಡಿ. ಸಾವಿತ್ರಕ್ಕ ಇಲ್ಲೇ ಮನಿಕೋ. ಅಯ್ಯೋ ಇಲ್ಲ ಕನಕ, ಇಲ್ಲ ಇಲ್ಲ ಹೋಯ್ತೀನಿ ಬೇಡಕತೆ. ಏನ್ ಮಾಡಕ್ಕೆ ಉಳ್ಕೊ. ಏನೊಳೆ ಆಡುವೆ ನೀನು? ಅಲ್ಲ ಅಡುಗೆ ಮಾಡ್ಬೇಡ, ನಾಳೆಕಿಂದ ಅಡುಗೆ ಅಡುಗೆ ಮಾಡ್ರು ಮಾತ್ರ ನಾನು ಸುಮ್ಕಿರಕಿಲ್ಲ. ಏನ್ ಮಾಡಕ್ ಮಾಡಿಯ ನೀನು? ಇಲ್ಲಿ ಮಾಡಿದ್ರೆ ಯಾರು ಉಂಡರು? ಈಗ ನೋಡಿ ನಿನ್ ಕಡೆ ಒಂದು ಮುದ್ದೆ ಇಟ್ಟ ತಂಗ್ಲಿಟ್ಟ ನಾಳೆಕೆ ಯಾರು ಉಣ್ಣರು? ನಾನು ತಂಗ್ಲಿಟ್ಟು ಉಣ್ಣಕದ್ ನಾವು. ನಿನ್ಗೆ ಎಂತ ಮಾಡಿದ್ದಕ್ಕೆ ನೀನೇ ಉಣ್ಬೇಕಂತ ಸಾವಿತ್ರಕ್ಕ ನೀನು. ನನ್ಗೇನು ಮಾ ಉಣ್ಕೊಂಡಿರ್ತೀನಿ ಬೇಡ ಅಂದನ ಮಾಡಿಕ್ರಿ. ನನ್ಗೇನು ಏನು ಹನ್ನೆರಡು ಮುದ್ದೆ ಇಟ್ಟು ಉಣ್ತೀಯ ಪಾಪ ನೀನ್ ತಾನೇ ಉಣ್ಣೋದಿಷ್ಟು ಗಾತ್ರಕ್ಕೆ ಅಲ್ಲಿ ಬೇರೆ ಒಲೆ ಕಸ್ಕೊಂಡು ಕೂತ್ಕೋ. ತುಂಬಾ ಚೆನ್ನಾಗಿತ್ತು ಪೂಜೆ. ಹೋಗ್ರವ ಮತ್ತೆ ಮಾದೇವ ಹಾ ಬರ್ತಾ ಇದ್ದಾರೆ, ಫೋನ್ ಮಾಡಿದ್ರು ಬರ್ತಾ ಇದೀವಿ ಅಂದ್ಬಿಟ್ಟು.
ಆಯ್ತಾ ಕುಣ್ಸಿದ್ರಲ್ಲ ಆಗದು, ಅಲ್ಲಿ ಜಾಗವೇ ಇಲ್ವಲ್ಲ. ಹ್ಮ್ ಅದಕ್ಕೆ ಇಲ್ಲಿ ತೋಟ ಕುಣ್ಸಿರೋದು.
ಅಯ್ಯೋ ಸರಿಕ ಸುಮ್ಕಿರಿ, ಇಲ್ಲೇ ಅದೇನು ನಾವೆಲ್ಲ ಇಲ್ಲೇ ಮನೆ ಕತ್ತೀವಿ. ರಶ್ಮಿ ಲತ್ನು ಹೋಯ್ತಾರಂತೆ. ಅಜ್ಜಿ ನಾನು ಇಲ್ಲೇ ಮನೆ ಕತ್ತೀನಿ. ಯಾಕ್ರವ ಇಸ್ಕೂಲ್ಗೆ ಹೋಗ್ಬೇಕಾಯ್ತದೆ ಅಂದ್ಬಿಟ್ಟು ಇವತ್ತು ತಪ್ಪಿಸ್ಕೊಂಡಿದ್ದೀರಿ. ರಶ್ಮಿ ಲತಾ ಮೊದಲು ಇಕ್ಕು ಕರ್ಕೊಂಡೋಗಿ ಅಟ್ ಹೊತ್ತಿಗೆ ಹೋಗ್ಬೇಕು. ಹ್ಞೂ ಸರಿ ಅಜ್ಜಿ. ಬರೋಕೆಲ್ಲ ಇವು ಇವತ್ತು ಹಂಗೆ ಮಾಡಿ ಕದ್ದೆ ಬಿಟ್ರು. ಏನಂಗೆ ಬುದ್ಧಿ ಕಲ್ತಿರೋದು ನೀವು? ಇಸ್ಕೂಲ್ಗೆ ಹೋಗ್ಬೇಕಂದ್ರವ ಚೆನ್ನಾಗಿ ಓದಿ ಚೆನ್ನಾಗಿ ಓದ್ಬೇಕು ಅಜ್ಜಿ. ಕೊಂದೆ ಬುಡ ಗಂಟೆ ಇರ್ತೀವಿ ಅಜ್ಜಿ. ಆಯ್ತು ಇವತ್ತು ಇಲ್ಲೇ ಮನೆಕೊಂದು ನಾಳೆಗೆ ಹೋಯ್ತೀವಿ, ನಾಳೆಗೆ ಮನೆಗೆ ಹೋಯ್ತೀನಿ. ಸೊತ್ತಿಗೆ ಎದ್ದು ಸ್ಕೂಲ್ಗೆ ಹೋಗೋ ಬತ್ತಿಗೆ ಮನೆಗೆ ಮಾದೇವಪ್ಪನ ಕೈಲಿ ಗೋವಿಂದಪ್ಪನ ಕೈಲಿ ಬಿಡ್ಸ್ಕೊಂಡ್ರೆ ಆಯ್ತದೆ ಮನೆಗೆ. ಹ್ಞೂ ಎದಲ್ಸೋದಕ್ಕೆ ಆಯ್ತದೆ ನಿಮ್ಮನ್ನ. ಹೋಗ್ರವ ಈಗ ಹೋಗಿ, ಕಾರ್ ತಂದದಂತೆ ಕಾರಲ್ಲಿ ಹೋಗಿ. ಪ್ಲೀಸ್ ಅಜ್ಜಿ, ಪ್ಲೀಸ್ ಅಜ್ಜಿ, ಬೆಳಿಗ್ಗೆ ಹೋಗ್ತೀವಿ. ಬುಡತಗೆ ಎದ್ದು ಬರ್ತವೆ ಬಿಡವ. ಅಟ್ ಹೊತ್ತಿಗೆ ಕಳಿಸ್ಬಿಡು ಮಾದೇವನ, ಕಳ್ಸ್ಕೊಡ್ತೀವಿ, ತಪ್ಪಿಸ್ಕೊಬಿಡ್ದು ಮತ್ತೆ ಸ್ಕೂಲ್ಗೆ. ಆಯ್ತು ಅಜ್ಜಿ, ತಪ್ಪಿಸ್ಕೊಳ್ಳಲ್ಲ.
ಆಯ್ತಾ ಆಡೇಳಿ.
ಹಾ ಆಯ್ತು.
ಪ್ರಸಾದ ಪ್ರಸಾದ ಕೊಟ್ರ?
ಹ್ಞೂ ಆಗ್ಲೇ ಕೊಟ್ಟು ಕಳ್ಳೆಪುರಿನುವೆ ಎರಡು ಕೆನುವೆ.
ಹ್ಞೂ ಸರಿ ಆಯ್ತು. ಮತ್ತೆ ಬಂದಿರ ಆಯ್ತಾ, ಮುಗಿತಾ?
ಹ್ಞೂ ಮುಗೀತು ಅಮ್ಮದು, ಮುಗೀತು. ಪ್ರಸಾದ ನಿಮ್ಗೆ ಅಲ್ಲಿಟ್ಟಿದ್ದೀನಿ.
ತಗರಡಿ ಅಲ್ಲೇ ತಿಂತೀನಿ, ಒತ್ತಾಗದಲ್ಲ ಅಲ್ಲೇ. ಏ ಮಕ್ಳ ಬರಲ್ಲ.
ಪಪ್ಪ ನಾವು ಬರಲ್ಲ, ನಾವು ಬೆಳಿಗ್ಗೆ ಬರ್ತೀವಿ.
ಏ ನೋಡು, ಇವತ್ತು ಸ್ಕೂಲ್ ತಪ್ಪಿಸ್ಕೊಂಡಿದ್ದೀರಿ, ಎದ್ದು ಬರೋ ಸರಿ ಆಯ್ತು.
ಮಗ ಒಲ ಬೆಳಿಗ್ಗೆ ಬರ್ತವೆ ಒಲ.
ಇವ ನೀವೆಲ್ಲಕ್ಕಿಂತ ಹೆಚ್ಚು ಐಕುಲ್ಲ ಚಂಗುಲ್ ಬಿಡ್ತಿದ್ದೀರಿ. ರಾತ್ರಿ ತಾನೇ ಕುಂತಿ ಕುಡಿಲ ಆಡಾಡೋದು, ವಾತಾವರಣ ಯಾಕೆ ತಪ್ಪಿಸ್ಕೋಬೇಕು?
ಅಯ್ಯೋ ಓಲ ತಗೆ ಏನತಗೆ ಎಲ್ಲ ಹೇಳಿದ್ನಿ ಹೇಳ್ಕೊಂಡು ಹೋಗ್ಬೇಕು, ತಲೆ ತಿನ್ಬೇಡಿ ಹೋಗ್ಲಿ, ಏನು ಹಾಕಿಲ್ಲ. ಏನು ಬಿ ಎ ಬಿ ಕಮ್ ಮಾಡ್ತಿಲ್ಲ. ಅಯ್ಯ
ಹ್ಞೂ ತಪ್ಪಿಸ್ಕೋ ಮಾಸ್ಟ್ರು ಬೈಲಿ.
ಎಲ್ಲ ಬರ್ತವೆ ಓಲ, ಎದ್ ಬಂದವಂತೆ ನಮ್ಮ ಜೊತೆ ಮನೆ ಕಳಕ ಆಸೆ ಮಾಡ್ತವೆ.
ಹೋಗ್ರಪ್ಪ, ಹೋಗು, ಗೊತ್ತಾಯ್ತದೆ. ಬೆಳಿಗ್ಗೆ ಬೇಕಾದ್ರೆ ಬಟ್ ಹೊತ್ತಿಗೆ ಬಂದ್ಬಿಡು, ಕರ್ಕೊಂಡು ಹೋಗುವೆ ಐದ್ನುವೆ.
ಹ್ಞೂ ಸರಿ ಆಯಿತು, ಬರ್ತೀವಿ ಮತ್ತೆ. ರಶ್ಮಿ ಅದಕ್ಕೆ ನಡ್ರಿ.
ಅಯ್ಯ ನಾನು ಹೋಗ್ಬಿಡೋಣ ಕನಕ. ಅಯ್ಯ ಮನಿಕ ಬಾ, ಏ ನಿಂಗೆ ಗಾಡಿ ಯಾಕ ನೀನು? ಐಕಳುಗಳೇ ಉಳ್ಕತ್ತವೆ ಎದುರು. ಹ್ಞೂ ಚಂದ ಚೆಲ್ವೆ ಅಲ್ಬಕ ಹೊತ್ಕೊಂಡೋಯ್ತಾರೆ ನನ್ನ ಎದುರ್ಕೆ ನನಗೆ. ಅಣ್ಣ ರಾಮಣ್ಣ ಅಲ್ಲೇ ಉಳ್ಕತ.
ಅಯ್ಯೋ ಊರೊಳಗೆ ಉಳ್ಕೊಂಡ್ರು. ಬನ್ನಿ ಕುಂತಿ ಗುಡಿ ತಕ್ಕೆ ಅಂದ್ರೆ ಬಂದಿದ್ರಲ್ಲ, ಓದ್ಲಂತೆ ಮನೆ ಕಬೇಕು, ನಾನು ನಿದ್ ಬರ್ತದೆ ಅಂದ್ಬಿಟ್ಟು. ಅಯ್ಯೋ ಮಾತ್ರೆ ಗೀತ್ರೆ ಕುಡಿತಾರಲ್ಲ, ನಿದ್ ಬರ್ತದೆ ಮನೆ ಕಂಡ್ರು. ಅಯ್ಯೋ ಮನೆ ಕಳ್ಳಿ ಅಂದ್ಬಿಟ್ಟು ಸುಮ್ ಬಂದೆ ಕಾರ್ದಿ ನಾನು.
ಅಣ್ಣ ಒಂಟೆ ಹೋಗತ್ತಲಕ್ಕ ಇರ್ಸ್ಕಳಿವ್ರಿ. ಅಯ್ಯೋ ಎತ್ತಿ ಕಾರಣ ಕದ್ ಬಂದವನೇ, ಎತ್ತಿ ಗೊತ್ತಾರ ಬಿಟ್ಟಾಳವ. ಓಹೋ ಪರವಾಗಿಲ್ವಲ್ಲ, ಕದ್ ಬಂದಿದ ಹೇಳ್ದಾನೆ ಬಂದಿದ್ದ, ಏನು ಇದ್ರ ಕಣದ ಯಾಕೆ ಸುಮ್ಮನೆ ಅಂತ ಹೇಳಿರಕ್ಕಿಲ್ಲ. ಏನೋ ಅವ್ಳ ಸುದ್ದಿ ನಮ್ಗೆ ಯಾಕಕ್ಕ? ಅಯ್ಯೋ ಅದೇನೋ ಅಂತೀರಂತೆ ಮಾಡು. ಬಂಗ್ವಾ ನಡ್ರಿ. ಎತ್ ಮಾಡ್ಕೊಂಡು ದೀಪನ ಎತ್ ಮಾಡ್ಬಿಟ್ಟು ಆಸ್ಕ ಮನೆ ಕಳಕಾಯ್ತದೆ. ಅವ್ಳ ಸುದ್ದಿ ಯಾಕೆ ಇಷ್ಟೊತ್ತಿನಲ್ಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.